Happy teachers day. ಇವತ್ತು ನಾನು ನನ್ನ ಎಲ್ಲ ಮಾರ್ಗದರ್ಶಕರನ್ನು, ಶಿಕ್ಷಕರನ್ನು ಸ್ಮರಿಸಲು ಇಷ್ಟಪಡುತ್ತೇನೆ. ಜೀವನದಲ್ಲಿ ಗುರು ಎಂದವನು ಜ್ಞಾನದಿಂದ ಆದವನು. ಯಾರು ಜ್ಞಾನದ ಮಾರ್ಗವನ್ನು, ಸನ್ಮಾರ್ಗವನ್ನು, ಸರಿಯಾದ ದಾರಿಯನ್ನು ನಮಗೆ ತೋರಿಸುತ್ತಾರೋ ಅವರನ್ನು ನಾವು ಈ ದಿನ ನೆನಪಿಸಿಕೊಂಡು ಅವರಿಗೆ ಗುರುಸ್ಥಾನವನ್ನು ಕೊಡಬೇಕು. ಈ ದಿನದ ಮಹತ್ವವೇ ಅದು. ನಮಗೆ ಒಳ್ಳೆಯದನ್ನು ಮಾಡಿದನ್ನು ಮಾಡಿದವರನ್ನು, ನಮಗೆ ಸನ್ಮಾರ್ಗವನ್ನು ಕಲಿಸಿದವನು, ಒಂದಕ್ಷರ ಕಲಿಸಿದವನೂ ಗುರು ಎಂದಾಗುತ್ತದೆ. ಆದ್ದರಿಂದ ನಾನು ನನ್ನ ಎಲ್ಲ ಗುರುಗಳಿಗೂ, ಮಾರ್ಗದರ್ಶಕರಿಗೂ, ಸ್ನೇಹಿತರಿಗೂ, ನನಗೆ ಸನ್ಮಾರ್ಗ ತೋರಿದ ಹಿರಿಯರಿಗೂ ಈ ದಿನ ನೆನೆಸಿಕೊಳ್ಳಲು ಬಯಸುತ್ತೇನೆ. Happy teachers day.